ಸಮಸ್ತ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ವೀಕ್ಷಕರೇ, ಇಂದಿನ ಈ ಒಂದು ಸಂಚಿಕೆಯಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂತಹ ಸುಲಭವಾದಂತಹ ವಶೀಕರಣ ತಂತ್ರವನ್ನು ನಿಮ್ಮ ಮುಂದೆ ತಂದಿಡ್ತಾ ಇದ್ದೇನೆ. ಹಾಗೆ ಈ ತಂತ್ರವನ್ನು ಯಾವ ರೀತಿ ಮಾಡುವುದು, ಯಾವ ರೀತಿ ಸುಲಭ ವಿಧಾನದಲ್ಲಿ ನಾವು ಇಷ್ಟಪಟ್ಟ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಅವರನ್ನು ವಶೀಕರಣ ಮಾಡೋದು ಅಂತ ಹೇಳಿ ಸುಲಭ ವಿಧಾನದಲ್ಲಿ ನಾನು ನಿಮಗೆ ಬಹಳಷ್ಟು ವಿಡಿಯೋಗಳ ಮುಖಾಂತರ ತಿಳಿಸ್ಕೊಟ್ಟಿದ್ದೇನೆ. ಇಂದಿನ ಸಂಚಿಕೆಯಲ್ಲೂ ಕೂಡ ಬಹಳ ಸುಲಭವಾಗಿರ್ತಕ್ಕಂತಹ ಒಂದು ತಂತ್ರವನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಈ ತಂತ್ರವನ್ನು ಯಾವ ರೀತಿ ಮಾಡೋದು, ನೀವು ಇಷ್ಟಪಟ್ಟ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಅವರನ್ನು ನೀವು ಯಾವ ರೀತಿ ಪಡೆಯೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲನೇದಾಗಿ ವೀಕ್ಷಕರೇ, ಈ ತಂತ್ರವನ್ನು ಮಾಡೋದಕ್ಕೆ ಸುಲಭ ವಿಧಾನ ಅಂದರೆ ನೀವು ನಿಮ್ಮ ಎಡಗೈಯ ಮೇಲೆ ಒಂದೇ ಒಂದು ಏಲಕ್ಕಿ ಕಾಳನ್ನು ಇಟ್ಟುಕೊಳ್ಬೇಕು. ಒಂದೇ ಒಂದು ಏಲಕ್ಕಿ ಕಾಳನ್ನು ಇಟ್ಟುಕೊಂಡು ಒಂದು ಚಿಟಿಕೆಯಷ್ಟು ಜೀರಿಗೆಯನ್ನು ತಗೊಳ್ಬೇಕು. ಜೀರಿಗೆಯನ್ನು ತೆಗೆದುಕೊಂಡ ನಂತರದಲ್ಲಿ ನೀವು ನಿಮ್ಮ ಮುಷ್ಟಿಯನ್ನು ಈ ರೀತಿಯಾಗಿ ಹಿಡ್ಕೊಳ್ಬೇಕು. ವೀಕ್ಷಕರೇ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲನ್ನು ನೋಡ್ತಾ ಇದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿದ್ದರೂ ಕೂಡ ಹೆದರಬೇಡಿ ವೀಕ್ಷಕರೇ. ಒಂದೇ ಒಂದು ಕರೆ ಮಾಡಿ, ಶೀಘ್ರದಲ್ಲೇ ಶತಸಿದ್ಧ ಶಾಶ್ವತ ಪರಿಹಾರವನ್ನು ನಿಮಗೆ ನಾವು ಮಾಡಿಕೊಡ್ತೇವೆ. ನೋಡಿ, ಈ ತಂತ್ರವನ್ನು ಮಾಡೋದು ಅತ್ಯಂತ ಸುಲಭ. ಇರುವ ವಶೀಕರಣ ತಂತ್ರಗಳೆಲ್ಲದರಲ್ಲೂ ಕೂಡ ಇದು ಬಹಳ ವಿಶೇಷವಾಗಿರ್ತಕ್ಕಂತಹ ತಂತ್ರ. ಬಹಳಷ್ಟು ಜನ ಯಾರ್ಯಾರು ವಶೀಕರಣ ಆಗ್ತಾ ಇಲ್ಲ, ನೀವು ನೋಡಿರುವ ವಿಡಿಯೋದಿಂದ ಪ್ರಯತ್ನಪಟ್ಟು ಸೋತಿದ್ರೆ ಖಂಡಿತವಾಗ್ಲೂ ಕೂಡ ವೀಕ್ಷಕರೇ ಹೆದರಬೇಡಿ. ಈ ತಂತ್ರವನ್ನು ಮಾಡಿ ಖಂಡಿತವಾಗ್ಲೂ ಕೂಡ ವಶೀಕರಣ ಅತಿ ಸುಲಭವಾಗಿ ಸಾಧ್ಯ ಆಗ್ತದೆ. ಯಾವ ರೀತಿ ಮಾಡೋದು ಅಂತ ಅಂದರೆ, ಇಷ್ಟೇ ಇದನ್ನು ನೀವು ನಿಮ್ಮ ನಾಲಿಗೆ ಮೇಲೆ ಇಟ್ಟುಕೊಳ್ಬೇಕು. ಇದನ್ನು ನೋಡಿ, ನಿಮ್ಮ ನಾಲಿಗೆ ಮೇಲೆ ಇಷ್ಟು ಐಟಮನ್ನು ಇಟ್ಕೊಂಡು ಆ ಒಂದು ಮಂತ್ರವನ್ನು ನೀವು ಬರಿಬೇಕು. ಒಂದು ಬಿಳಿಯ ಹಾಳೆಯನ್ನು ತೆಗೆದುಕೊಂಡು ಈ ಮಂತ್ರವನ್ನು ನೀವು ಬರಿಬೇಕಾಗ್ತದೆ. ಒಂದು ಬಿಳಿಯ ಹಾಳೆಯ ಮೇಲೆ ಅದನ್ನು ಬರಿಬೇಕಾಗ್ತದೆ. ಅಂದರೆ ಹೇಳ್ತಾ ಮೆತ್ತಗೆ ಬರಿಬೇಕಾಗ್ತದೆ. ಆ ಮಂತ್ರ ಯಾವುದಪ್ಪ ಅಂದರೆ ಬಹಳ ವಿಶೇಷವಾಗಿರ್ತಕ್ಕಂತಹ ಒಂದು ಚಾಮುಂಡಿ ಮಂತ್ರ ಅದು, ಆಯಿತಾ? ವಶೀಕರಣದಲ್ಲಿ ಬಹಳ ವಿಶೇಷವಾಗಿ ಬಳಸ್ತಕ್ಕಂತಹ ಚಾಮುಂಡಿ ಮಂತ್ರ ಆಗಿರ್ತದೆ, ಆಯಿತಾ? ಆ ಮಂತ್ರ ಏನಪ್ಪ ಅಂದರೆ ನೋಡಿ, ಇದನ್ನು ಒಂದು ಸ್ಕ್ರೀನ್ಶಾಟ್ ಏನಾದ್ರು ತೆಗೆದುಕೊಂಡು ಇಟ್ಟುಕೊಳ್ಳಿ. ಓಂ ನಮೋ ಶ್ರೀ ಚಾಮುಂಡಿ ಮಮ ಇಷ್ಟ ಸ್ತ್ರೀ ಅಥವಾ ಪುರುಷ ಆಗಿದ್ರೆ ಪುರುಷ, ಮಮ ಪ್ರಾಪ್ತಿ. ಇಷ್ಟೇ. ಈ ಮಂತ್ರವನ್ನು ನೀವು 108 ಬಾರಿ ಒಂದು ಹಾಳೆಯ ಮೇಲೆ ಬರ್ಕೊಂಡು ಬನ್ನಿ ವೀಕ್ಷಕರೇ. ಈ ರೀತಿಯಾಗಿ ನೋಡಿ, ಅದನ್ನೊಂದು ಸ್ಕ್ರೀನ್ಶಾಟ್ ತೆಗೆದುಕೊಂಡು ಇಟ್ಕೊಳ್ಳಿ. ಇಲ್ಲಿ ನೋಡಿ, ಬಹಳ ವಿಶೇಷವಾಗಿ ನಾನು ತೋರಿಸ್ತಾ ಇದ್ದೇನೆ, ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೇನೆ. ನೋಡಿ, ಓಂ ನಮೋ ಶ್ರೀ ಚಾಮುಂಡಾಯೇ ಮಮ ಇಷ್ಟ ಸ್ತ್ರೀ ಅಥವಾ ಪುರುಷ ಮಮ ಪ್ರಾಪ್ತಿ. ಆಯಿತಾ? ಈ ಮಂತ್ರವನ್ನು ನೀವು ಬರೆದುಕೊಟ್ಕೊಳ್ಳಿ. ಖಂಡಿತವಾಗ್ಲೂ ಆ ಒಂದು ವಸ್ತು ನೀವು ನಾಲಿಗೆ ಕೆಳಗಡೆ ಇಟ್ಕೊಂಡಿರ್ತಿರಲ್ಲ, ಅದೆಲ್ಲ ರಸವನ್ನು ಬಿಡ್ತಾ ಬರ್ತದೆ. ಆಯಿತಾ? ಅದರಲ್ಲಿರ್ತಕ್ಕಂತಹ ರಸವನ್ನೆಲ್ಲ ಬಿಟ್ಟು ನಿಮ್ಮ ದೇಹವನ್ನು ಸೇರ್ತಾ ಬರ್ತದೆ. ಈ ರೀತಿಯಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಇದನ್ನು ನೀವು ಸತತವಾಗಿ 3 ದಿನಗಳ ಕಾಲ ಮಾಡಬೇಕು. ಶುಕ್ರವಾರದ ದಿನ ಪ್ರಾರಂಭ ಮಾಡಿದ್ರೆ ಮಂಗಳವಾರದವರೆಗೂ ಈ ತಂತ್ರವನ್ನು ನೀವು ಮಾಡಬೇಕು. ಹೇಗಪ್ಪ ಶುಕ್ರವಾರದಿಂದ ಮಂಗಳವಾರ ಅಂದರೆ, ಶುಕ್ರವಾರದ ದಿನ, ಶನಿವಾರದ ದಿನ, ಭಾನುವಾರ ಸೋಮವಾರ ಮಾಡಬಾರ್ದು, 2 ದಿನ ಗ್ಯಾಪ್ ಕೊಡಬೇಕು. ಮಂಗಳವಾರದ ದಿನ ಮಾಡಬೇಕು. ಅಥವಾ ಮಂಗಳವಾರದ ದಿನ ಪ್ರಾರಂಭ ಮಾಡಿದರೆ ಮಂಗಳವಾರ ಬುಧವಾರ ಮಾಡಬೇಕು, ಗುರುವಾರ ಶುಕ್ರವಾರ ಬ್ರೇಕ್ ಕೊಟ್ಟು ಶನಿವಾರದ ದಿನ ಮೂರನೇ ದಿನ ಮಾಡಬೇಕು. ಸತತವಾಗಿ ಮೂರನೇ ದಿನ ಅಂದರೆ 2 ದಿನ ಸೆಂಟ್ರಲ್ಲಿ ಗ್ಯಾಪ್ ಬಿಡಬೇಕು. ಆಯಿತಾ? ಆ ರೀತಿಯಾಗಿ ಮಾಡೋದ್ರಿಂದ ಖಂಡಿತವಾಗ್ಲೂ ಕೂಡ ನೀವು ಇಷ್ಟಪಟ್ಟ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ನಿಮ್ಮ ಹಿಂದೆ ಬರ್ತಾರೆ. ಇದು 100ಕ್ಕೆ 100 ಶತಸಿದ್ಧ ಪ್ರೂವನ್ ಆಗಿರ್ತಕ್ಕಂಥ ಒಂದು ತಂತ್ರವನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಯಾರ್ಯಾರು ನಮ್ಮ YouTube channel subscribe ಮಾಡ್ಕೊಳ್ಳದೆ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇತ್ತು ಅಂದರೆ ಕರೆ ಮಾಡಿ ವೀಕ್ಷಕರೇ. ಶೀಘ್ರದಲ್ಲೇ, ಅತಿ ಶೀಘ್ರದಲ್ಲೇ ಶತಸಿದ್ಧ ಶಾಶ್ವತ ಪರಿಹಾರವನ್ನು ನಿಮಗೆ ನಾವು ಮಾಡಿಕೊಡ್ತೇವೆ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಶುಭವಾಗಲಿ. ಸರ್ವೇ ಜನಃ ಸುಖಿನೋ ಭವಂತು. ನಮಸ್ಕಾರ.